ರಾತ್ರಿ ಊಟ ಮಾಡಿ ಮಲಗಿದೆ. ನನ್ನ ಮನಸ್ಸನ್ನು ಕಾಡುತ್ತಿದ್ದ ಗೊಂದಲಗಳು ಇಂದು ಕಾಣಿಸಲಿಲ್ಲ. ಏನೋ ಹಗುರವಾದ ಶಾಂತಿ ಮನಸ್ಸನ್ನು ಆವರಿಸಿಕೊಂಡಿತ್ತು. ಯಾವುದೇ ಗೊಂದಲವಿಲ್ಲದೆ ಮನಸ್ಸು ನಿಧಾನವಾಗಿ ನಿದ್ರೆಗೆ ಜಾರಿತು. ಮಲಗಿದೆ. ನಿದ್ರೆ ತುಂಬಾ ಪ್ರಶಾಂತವಾಗಿತ್ತು. ತುಂಬಾ ದಿನಗಳಿಂದ ನೋಡದೆ ಇಲ್ಲದಿರುವುದರಿಂದ ಅಂತ ಅನಿಸಿತು. ಬೆಳಗಾಗಿದ್ದೇ ಗೊತ್ತಾಗಲಿಲ್ಲ. ಮನಸ್ಸಿನಲ್ಲಿ ಮೌನದ ಜೊತೆ ಒಂದು ಶಾಂತವಾದ ಫೀಲ್ ಇತ್ತು. ಬೆಳಿಗ್ಗೆ ಫ್ರೆಶ್ ಆಗಿ ಅಮ್ಮ ತಿಂಡಿ ಕೊಡು ಅಂತ ಕೇಳಿದೆ. ತಿನ್ನುವಾಗ ಅಮ್ಮ ನಗುತ್ತಾ, ಏನು ಇವತ್ತು ತಿಂಡಿ ಕೇಳಿ ತಿಂತಾ ಇದೀಯಾ? ಇಲ್ಲಾಂದ್ರೆ ನಿನ್ನ ಕಾಲಿಡೀಬೇಕು ತಿಂಡಿಗೆ ಅಂದ್ರು. ನಾನು ಸ್ವಲ್ಪ ನಗುತ್ತಾ, ಅದೇನೂ ಇಲ್ಲ ಅಮ್ಮ. ಹೊಟ್ಟೆ ಹಸಿವು ಅಷ್ಟೇ ಅಂದೆ. ಆ ಕ್ಷಣದಲ್ಲಿ ಅಮ್ಮನ ಮಾತಿನೊಳಗೆ ಇದ್ದ ಆತ್ಮೀಯತೆ ಬೆಳಗಿನ ಪ್ರಶಾಂತತೆಯನ್ನು ಇನ್ನೂ ಸುಂದರವಾಗಿ ಮಾಡಿತ್ತು. ತಿಂಡಿ ಮುಗಿಸಿ ಮನೆಯಿಂದ ಹೊರಬಂದು ಗೇಟ್ ಹತ್ತಿರ ಬಂದಾಗ, ನನ್ನ ಅವನು ಆಟೋನ ಸೈಡ್ ಮಿರರ್ನಿಂದ ನೋಡಿದ ಆ ಕ್ಷಣ ಮನಸ್ಸಿಗೆ ಅಚಾನಕ್ಕಾಗಿ ನೆನಪಾಯಿತು. ಆ ಮಿರರ್ನಲ್ಲಿ ಕ್ಷಣ ಮಾತ್ರ ಕಾಣಿಸಿಕೊಂಡ ಅವನ ಕಣ್ಣುಗಳು ನನ್ನ ಕಣ್ಣಂತೆ ಹುಡುಕಿದಂತೆ ತೋರಿ ಹೃದಯದೊಳಗೆ ಮೌನವಾಗಿ ಏನೋ ಹೇಳಿಬಿಟ್ಟವು. ನಾನು ಗೇಟ್ ಬಳಿ ಬಂದು ನಿಂತಾಗ ಕಾಲು ಮುಂದೆ ಸಾಗಬೇಕಂತ ಹೇಳುತ್ತಿದ್ದರೂ ಮನಸ್ಸು ಮಾತ್ರ ಹಿಂದಕ್ಕೆ ಹೋಗಿ ಆ ಸಣ್ಣ ನೋಟದಲ್ಲಿ ಅಡಗಿದ್ದ ದೊಡ್ಡ ಭಾವನೆಗಳನ್ನು ಹುಡುಕುತ್ತಿತ್ತು. ಹೋಗಿಬಿಟ್ಟವನು ದೂರದಲ್ಲಿದ್ದರೂ ಅವನ ನೋಟದ ನೆನಪು ಮಾತ್ರ ನನ್ನ ಹೃದಯದೊಳಗೆ ಇನ್ನೂ ಜೀವಂತವಾಗಿತ್ತು. ಗೇಟ್ ಹೊರಗಿರುವ ಲೋಕ ಸಾಮಾನ್ಯವಾಗಿದ್ದರೂ ನನ್ನೊಳಗೆ ಮಾತ್ರ ಆ ಸೈಡ್ ಮಿರರ್ನಲ್ಲಿದ್ದ ನೋಟ ಮುಗಿಯದ ಕಥೆಯಂತೆ ಇನ್ನೂ ಹಾಗೇ ಉಳಿದಿತ್ತು. ನೆನಪಿನಲ್ಲಿ ಹೆಜ್ಜೆ ಇಡುತ್ತಿದ್ದ ಕಾಲುಗಳು ಅಚಾನಕ್ ಆಟೋದ ಹಾರ್ನ್ ಸದ್ದು ಕೇಳುತ್ತಿದ್ದಂತೆಯೇ ಬೆಚ್ಚಿಬಿಟ್ಟವು. ಒಮ್ಮೆಲೇ ತಿರುಗಿ ನೋಡಿದೆ. ಆಟೋ ನನ್ನ ಪಕ್ಕದಿಂದಲೇ ನಿಧಾನವಾಗಿ ಸಾಗುತ್ತಿತ್ತು. ನಾನು ಕ್ಷಣ ಮಾತ್ರ ಅವನತ್ತ ನೋಡಿದೆ. ಅವನು ಕೂಡ ನನ್ನನ್ನೇ ನೋಡಿದ. ಕಣ್ಣಲ್ಲಿ ಕಣ್ಣಿಟ್ಟು, ಮಾತಿಲ್ಲದೆ ಅವನೂ ನಕ್ಕ. ಆ ನಗು ನೋಡುತ್ತಿದ್ದಂತೆಯೇ ನನ್ನೊಳಗೆ ಅದೇ ಭಾವನೆ ಹರಿದು ಬಂತು. ನಗಲು ಪ್ರಯತ್ನಿಸದೇ ಇದ್ದರೂ ಹೃದಯ ಮಾತ್ರ ಅವನ ನಗುವಿಗೆ ಉತ್ತರ ಕೊಟ್ಟಂತೆ ಆಯಿತು. ಆಟೋ ಮುಂದೆ ಸಾಗಿ ಹೋಯಿತು. ನಾವು ಇಬ್ಬರೂ ನಮ್ಮ ನಮ್ಮ ದಾರಿಯಲ್ಲಿ ನಡೆದರೂ ಆ ಕ್ಷಣದ ನಗು ನನ್ನೊಳಗೆ ಇನ್ನೂ ನಿಂತೇ ಇತ್ತು. ಸ್ಕೂಲ್ ತಲುಪಿದೆ. ಅವನು ಮಕ್ಕಳನ್ನು ಇಳಿಸುತ್ತಿದ್ದ. ನಾನು ಅವನತ್ತ ನೋಡುತ್ತಾ ಅರಿಯದೆ ಒಂದು ಸಣ್ಣ ನಗುವನ್ನು ಬಿಟ್ಟೆ. ಆ ನಗು ಅವನ ಕಣ್ಣಿಗೆ ಬಿದ್ದ ಕ್ಷಣದಲ್ಲೇ ಅವನು ಕೂಡ ಕ್ಷಣ ತಡವಿಲ್ಲದೆ ಪ್ರತ್ಯುತ್ತರವಾಗಿ ನಕ್ಕ. ಮಕ್ಕಳ ಗದ್ದಲ, ಶಾಲೆಯ ಆವರಣದ ಶಬ್ದಗಳ ನಡುವೆ ನಮ್ಮಿಬ್ಬರ ಮಧ್ಯೆ ಮಾತ್ರ ಆ ನಗು ಮೌನವಾಗಿ ಹರಿದುಹೋಯಿತು. ಮಾತೂ ಇಲ್ಲ, ಸ್ಪರ್ಶವೂ ಇಲ್ಲ. ಆದರೆ ಆ ಕ್ಷಣ ಹೃದಯಕ್ಕೆ ತುಂಬಾ ಹತ್ತಿರವಾದ ಭಾವನೆ ತಂದಿತು. ಒಂದು ಸಣ್ಣ ನಗು ಎರಡು ಮನಸ್ಸುಗಳನ್ನು ಒಂದೇ ಕ್ಷಣದಲ್ಲಿ ಸಂಪರ್ಕಿಸುವಂತೆ ಆಯಿತು. ಮಕ್ಕಳನ್ನಿಳಿಸಿ ಅವನು ಕ್ಲಾಸ್ ಹತ್ತಿರಕ್ಕೆ ಬರ್ತಾನೆ ಅಂದುಕೊಂಡಿದ್ದ ನಾನು ಅವನು ಬರದೇ ಹೋದಾಗ ಮನಸ್ಸಿನಲ್ಲಿ ಸ್ವಲ್ಪ ಬೇಜಾರಾಯಿತು. ಸಂಜೆ 4 ಗಂಟೆ ಆಗುವವರೆಗೂ ಒಂದು ಚಿಕ್ಕ ನಿರೀಕ್ಷಣೆಯಲ್ಲಿ ಹಿಡಿದುಕೊಂಡೇ ಕಾಯುತ್ತಾ ನಿಂತೆ. ಪ್ರತಿ ಆಟೋ ಸದ್ದು ಕೇಳಿದಾಗಲೂ ಅದು ಅವನೇ ಇರಬಹುದಾ ಅನ್ನೋ ಭಾವನೆ. ಪ್ರತಿ ಹೆಜ್ಜೆ ಹತ್ತಿರ ಬರುತ್ತಿದ್ದಂತೆ ಹೃದಯವೂ ಕ್ಷಣಕಾಲ ವೇಗವಾಗಿ ತಾಳ ಮಿಡಿಯುತ್ತಿತ್ತು. ಬರಲಿಲ್ಲ ಅಂದರೂ ಕಾಯುತ್ತಿದ್ದ ಆ ಕ್ಷಣಗಳಲ್ಲಿ ಅವನ ನೆನಪು ನನಗೆ ಜೊತೆಯಾಗಿತ್ತು. ಬಾರದವನಿಗಾಗಿ ಕಾಯುವಿಕೆಯಲ್ಲೂ ಒಂದು ವಿಚಿತ್ರ ಸಿಹಿತನ ಇತ್ತು. ಸಂಜೆ ಆಗುತ್ತಿದ್ದಂತೆ ಅವನು ಬಂದ. ಕ್ಲಾಸ್ ಹತ್ತಿರಕ್ಕೆ ಬಂದು ಮಕ್ಕಳ ಬ್ಯಾಗ್ ತೆಗೆದುಕೊಂಡು ಹೋಗುವಾಗ ಅವನು ಕೇಳಿದ, ನೀವು ಆಟೋದಲ್ಲೇನಾ? ಆ ಕ್ಷಣ ನನಗೂ ಅವನ ಜೊತೆಯಲ್ಲೇ ಹೋಗಬೇಕು ಅನಿಸಿತು. ಹೆಜ್ಜೆ ಮುಂದೆ ಇಡಬೇಕು ಅಂದರೂ ಮನಸ್ಸು ಮಾತ್ರ ನಿಲ್ಲಿಸಿಬಿಟ್ಟಿತು.
ನಾನು ಮೆಲ್ಲನೆ, ಇಲ್ಲ, ನೀವು ಹೋಗಿ. ಅವನು ಒಮ್ಮೆ ನನ್ನನ್ನೇ ನೋಡಿದ. ಏನೋ ಹೇಳಬೇಕು ಅಂದಂತೆ ಕಣ್ಣುಗಳಲ್ಲಿ ಕ್ಷಣಕಾಲ ನಿಂತ. ಆದರೆ ಮಾತು ಬರಲಿಲ್ಲ. ನಾನು ಕಾರಿಡಾರ್‌ನಲ್ಲಿ ನಿಂತೇ ಉಳಿದೆ. ಅವನು ಮಕ್ಕಳ ಜೊತೆ ಮುಂದೆ ಸಾಗಿದ. ಅವನ ಹೆಜ್ಜೆಗಳ ಶಬ್ದ ದೂರವಾಗುತ್ತಾ ಹೋದರೂ ನನ್ನೊಳಗಿನ ಭಾವನೆ ಮಾತ್ರ ಅಲ್ಲೇ ನಿಂತಿತು. ಹೋಗಬಹುದಿತ್ತು, ಆದರೆ ಹೋಗದೆ ಉಳಿದ ಕ್ಷಣ ಹೃದಯಕ್ಕೆ ಸ್ವಲ್ಪ ಭಾರವಾಗಿಯೇ ಕುಳಿತಿತ್ತು. ಅವನು ಹೋದ ನಂತರ ನಾನು ಕೂಡ ಶಾಲೆಯಿಂದ ಹೊರಟೆ. ಮನೆಯತ್ತ ಹೆಜ್ಜೆ ಹಾಕುತ್ತಿದ್ದಾಗ ನೆನಪುಗಳಿಂದ ತುಂಬಿದ ಮನಸ್ಸನ್ನೇ ಜೊತೆಗೊಂಡು ನಡೆದೆ. ಇವತ್ತಿನ ನಡಿಗೆಯಲ್ಲಿ ನಿನ್ನೆಯ ಹಾಗೆ ಮುಂಚಿನ ದಿನದ ನೋವಿನ ಹೆಜ್ಜೆಗಳು ಇರಲಿಲ್ಲ. ಹೃದಯಕ್ಕೆ ಭಾರವಾಗಿದ್ದ ನಡೆ ಅಲ್ಲ ಅದು. ಅದು ಸಂತೋಷದ, ಕನಸಿನಂತೆ ತಿಳಿಯಾದ ಭಾವನೆಗಳ ಜೊತೆ ನಡೆಯುವ ಹೆಜ್ಜೆಯಾಗಿತ್ತು. ಮನಸ್ಸು ಹಗುರವಾಗಿ, ಪ್ರತಿ ಹೆಜ್ಜೆಯಲ್ಲೂ ಒಂದು ಸಣ್ಣ ನಗು ಅಡಗಿಕೊಂಡಿತ್ತು. ಇವತ್ತಿನ ನಡಿಗೆ ನೋವಿನಿಂದಲ್ಲ, ನಂಬಿಕೆಯಿಂದ ಹುಟ್ಟಿದ ಸಂತೋಷದ ಹೆಜ್ಜೆಯಾಗಿ ಬದಲಾಗಿದೆ ಎಂದು ಅನಿಸಿತು. 5 ಗಂಟೆಗೆ ಮನೆ ತಲುಪಿದಾಗ ಅಮ್ಮ ಇದ್ದರು. ನಾನು ಫ್ರೆಶ್ ಆಗಿ ಒಳಗೆ ಬಂದೆ. ಅಮ್ಮ ಸೋಫಾದ ಮೇಲೆ ಕುಳಿತಿದ್ದರು. ನನ್ನನ್ನು ಕಂಡ ತಕ್ಷಣ ಕಾಫಿ ಮಾಡಿ ಕೊಡ್ತೀನಿ ಅಂತ ಹೇಳಿ ಎದ್ದು ನಿಂತರು. ನಾನು ಅವರ ಕೈ ಹಿಡಿದು, ಇಲ್ಲಮ್ಮ, ನೀನು ಕುಳಿತೇ ಇರು ಅಂದೆ. ಅವರು ಮತ್ತೆ ಕುಳಿತರು. ಅಮ್ಮನ ತೊಡೆಯ ಮೇಲೆ ತಲೆ ಇಟ್ಟು ಮಲಗಿದೆ. ಮನಸ್ಸಿನೊಳಗೆ ಜಮಾಯಿಸಿಕೊಂಡಿದ್ದ ಎಲ್ಲ ಗೊಂದಲಗಳು, ಎಲ್ಲ ಮಾತುಗಳು ಹೊರಬರಬೇಕೆಂದು ಅನ್ನಿಸುತ್ತಿದ್ದರೂ ಏನೂ ಹೇಳಲಿಲ್ಲ. ಏನೂ ಮಾತಿಲ್ಲದೆ ಅಮ್ಮನ ಉಸಿರಿನ ತಾಳಕ್ಕೆ ನನ್ನ ಮನಸ್ಸು ಶಾಂತವಾಗುತ್ತಾ ಸುಮ್ಮನೆ ಮಲಗಿದೆ. ಏನಾಯ್ತಮ್ಮ, ಯಾಕೆ ಹೀಗಿದ್ದೀಯಾ? ಏನಾದರೂ ಯೋಚನೆ ಮಾಡ್ತಾ ಇದೀಯಾ ಅಂತ ಅಮ್ಮ ನಿಧಾನವಾಗಿ ಕೇಳಿದರು. ನಾನು ಏನೂ ಹೇಳಲಾಗದೆ ಅಮ್ಮ, ಅಮ್ಮ ಅಂತ ಮಾತ್ರ ರಾಗವಾಗಿ ಹೇಳಿದೆ. ಏನಾಯ್ತು ಮಗಳೇ, ಹೇಳು ಅಮ್ಮ ಮತ್ತೆ ಕೇಳಿದರು. ನನ್ನ ಕಂಠ ಅಡಕವಾಗಿ, ಅಮ್ಮ, ಮದುವೆ ಅಂತ ಮಾತನ್ನು ಅಲ್ಲೇ ನಿಲ್ಲಿಸಿದೆ. ಅಮ್ಮ ನನ್ನ ಮುಖವನ್ನೇ ತೀರಾ ಗಮನವಾಗಿ ನೋಡಿದರು. ನೀನು? ಮದುವೆ? ಮುಂದೆ ಹೇಳು ಅವರು ಮೃದುವಾಗಿ ಹೇಳಿದರು. ನಾನು ಸ್ವಲ್ಪ ಕ್ಷಣ ತಡವಾಗಿ, ಧೈರ್ಯ ಗಟ್ಟಿ ಮಾಡಿ, ನಾನು ಮದುವೆ ಆಗಬಹುದಾ ಅಮ್ಮ ಅಂತ ಕೇಳಿದೆನು. ಅಮ್ಮ ನನ್ನ ಮುಖವನ್ನು ನಿಧಾನವಾಗಿ ನೋಡಿದರು. ಸಂತೋಷದಿಂದ ಅವರ ಕಣ್ಣುಗಳು ತುಂಬಿ ಬಂದವು. ಅಬ್ಬಾ ದೇವರೇ! ಅಮ್ಮನ ಧ್ವನಿ ಸ್ವಲ್ಪ ನಡುಗಿತು. ಈಗಲಾದರೂ ನಿನ್ನ ಮನಸ್ಸು ಬದಲಾಯಿತಲ್ಲ. ಅವರು ನನ್ನ ತಲೆಯ ಮೇಲೆ ಕೈ ಇಟ್ಟು, ನಾನು ಇದೇ ದಿನಕ್ಕಾಗಿ ಕಾಯ್ತಾ ಇದ್ದೆ ಕಣೇ ಅಂತ ಮೃದುವಾಗಿ ಹೇಳಿದರು. ನನ್ನ ಕಣ್ಣಂಚಲ್ಲೂ ನೀರು ಬಂದಿತು. ಅಮ್ಮನ ಮಾತಿನಲ್ಲಿ ಗದರಿಕೆ ಇರಲಿಲ್ಲ. ಅಲ್ಲಿ ಇದ್ದದ್ದು ಹೃದಯ ತುಂಬಿದ ಆಶೀರ್ವಾದ ಮಾತ್ರವಾಗಿತ್ತು. ಸ್ವಲ್ಪ ಹೊತ್ತಿನ ನಂತರ ಅಮ್ಮ ಮತ್ತೆ ನಿಧಾನವಾಗಿ ಕೇಳಿದರು. ಮತ್ತೆ ಯಾರಮ್ಮ ಅವನು? ನಾನು ಕಣ್ಣು ತಗ್ಗಿಸಿಕೊಂಡೇ ಹೇಳಿದೆ, ಇನ್ನೂ ಡಿಸೈಡ್ ಮಾಡಿಲ್ಲ ಅಮ್ಮ. ಎಲ್ಲ ಸರಿಯಾದ ಮೇಲೆ ಎಲ್ಲ ಹೇಳ್ತೀನಿ. ಅಮ್ಮ ಒಂದು ಕ್ಷಣ ಸುಮ್ಮನೆ ಇದ್ದರು. ನಾನು ಧೈರ್ಯ ಗಟ್ಟಿ ಮಾಡಿ ಅಮ್ಮನ ಮುಖ ನೋಡಿಕೊಂಡು ಕೇಳಿದೆ, ಅಮ್ಮ, ನನ್ನ ಮದುವೆಗೆ ಈ ಸಮಾಜ ಒಪ್ಪುತ್ತಾ? ಅಮ್ಮ ನನ್ನ ಕೈ ಒತ್ತಿ ಹಿಡಿದು ಸ್ವಲ್ಪ ಕಠಿಣವಾಗೇ, ಆದರೆ ತಾಯಿಯ ನೋವಿನಿಂದ ಹೇಳಿದರು, ಗಂಡನೊಂದಿಗೆ ಒಂದು ದಿನವೂ ನೀನು ಇರಲಿಲ್ಲ ಕಣೇ. ಮತ್ತೆ ಯಾಕೆ ಸಮಾಜ ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡಬೇಕು? ಅವರು ಕ್ಷಣಕಾಲ ನಿಂತು, ನನ್ನ ಕಣ್ಣಲ್ಲೇ ನೋಡಿ ಹೇಳಿದರು, ನೀನು ಯಾರ ಮಾತಿನ ಬಗ್ಗೆ ಯೋಚನೆ ಮಾಡಬೇಡಮ್ಮ. ನಿನ್ನ ಜೀವನದ ಬಗ್ಗೆ ನೀನು ಯೋಚನೆ ಮಾಡ್ಕೋ. ಮತ್ತೆ ಧ್ವನಿ ಮೃದುವಾಗಿ ಬದಲಾಯಿತು, ನೀನು ಮದುವೆ ಆಗೋ ಯೋಚನೆ ಮಾಡಿದ್ದೀಯಲ್ಲ, ಅಷ್ಟು ಸಾಕು ಕಣೇ. ಅಮ್ಮನ ಮಾತುಗಳಲ್ಲಿ ತೀರ್ಪಿಲ್ಲ, ರಕ್ಷಣೆ, ಧೈರ್ಯ, ಪ್ರೀತಿ ಮಾತ್ರ ಇತ್ತು. ಮನಸ್ಸು ಹಗುರಾಗಿತ್ತು. ರಾತ್ರಿ ಊಟ ಮಾಡಿ ಮೊಬೈಲ್ ತೆಗೆದೆ. ಅವನಿಗೆ ಕರೆ ಮಾಡಬೇಕು ಅನ್ನಿಸಿತು. ನಂಬರ್ ಡಯಲ್ ಮಾಡಿದೆ. ಆ ಕ್ಷಣದಲ್ಲಿ ಮನಸ್ಸಿನೊಳಗೆ ಯಾಕೋ ಸಪ್ಪೆ ಅನ್ನೋ ಭಾವನೆ ಹರಡಿತು. ಮತ್ತೆ ಫೋನ್ ಹಾಗೆಯೇ ಇಟ್ಟುಬಿಟ್ಟೆ. ನಾನು ಕಾಲ್ ಅಥವಾ ಮೆಸೇಜ್ ಮಾಡೋದು ಬೇಡ, ಕಾಯ್ತಾ ಇರುವ ಅವನಿಗಾಗಿ. ಏನಾದರೂ ಹೇಳಿಕೊಳ್ಳೋ ಧೈರ್ಯ ಮಾಡಿದರೂ ಮಾಡಬಹುದು ಎಂದುಕೊಂಡು ಮೌನವನ್ನೇ ಹಿಡಿದುಕೊಂಡೆ. ಮಾತುಗಳಿಗಿಂತ ಮೌನವೇ ಸರಿಯಂತೆ ತೋಚಿತು. ಅದೇ ಮೌನವನ್ನು ಹೊತ್ತುಕೊಂಡೇ ನಿದ್ದೆಗೆ ನಿಧಾನವಾಗಿ ಜಾರಿದೆ. ಮಾರನೇ ದಿನದ ನಂತರ ದಿನವೇ ನಾನು ಬೇಗನೆ ಶಾಲೆಗೆ ಹೋದೆ. ಅವನು ಬರುವ ಸಮಯಕ್ಕೆ ನಾನು ಕ್ಲಾಸ್ ರೂಮಿನ ಬಾಗಿಲಿನ ಹತ್ತಿರ ನಿಂತಿದ್ದೆ. ಅವನು ನನ್ನನ್ನು ನೋಡಿ ಒಂದು ಚಿಕ್ಕ ನಗು ಬೀರಿದ. ಇವತ್ತು ನಾನು ಬೇಗ ಶಾಲೆಗೆ ಬಂದಿದ್ದೇನೆ ಎನ್ನುವ ನೆಪದಲ್ಲಾದರೂ ನನ್ನೊಡನೆ ಮಾತನಾಡುತ್ತಾನೆ. ಏನಾದರೂ ಕೇಳುತ್ತಾನೆ ಎಂದು ಮನಸ್ಸಿನಲ್ಲಿ ನಿರೀಕ್ಷೆ ಇತ್ತು. ಆದರೆ ಅವನು ಏನೂ ಕೇಳಲಿಲ್ಲ. ಆ ನಗುವಿನ ಹಿಂದೆಯೇ ಎಲ್ಲ ಮಾತುಗಳು ನಿಂತು ಹೋದಂತಾಯಿತು. ಅಂದು ನನಗೆ ಅರ್ಥವಾಯಿತು, ನನ್ನ ನಿರೀಕ್ಷೆ ಮಾತ್ರ ಅಲ್ಲ, ನನ್ನ ಮನಸ್ಸು ಕೂಡ ಅವತ್ತು ಮೌನವಾಗಿಬಿಟ್ಟಿತ್ತು. ಅಂದು ಯಾಕೋ ಮೊದಲಿನ ದಿನದಂತೆಯೇ ಮನಸ್ಸು ಭಾರವಾಗಿತ್ತು. ಮಧ್ಯಾಹ್ನ ಊಟ ಮಾಡುವ ಮನಸ್ಸೇ ಇರಲಿಲ್ಲ. ಹಾಗೆಯೇ ತರಗತಿಗಳು ನಡೆಯುತ್ತಲೇ ಇದ್ದವು. ಸಮಯ ಸಾಗುತ್ತಿದ್ದಂತೆ ಒಳಗಿನ ಒತ್ತಡ ಇನ್ನಷ್ಟು ಹೆಚ್ಚಾಗುತ್ತಿತ್ತು. ಸಂಜೆಯಾಗುತ್ತಾ ಬಂದಾಗ ಅಚಾನಕ್ ಅವನು ಗೇಟ್ ಹತ್ತಿರ ಕಾಣಿಸಿಕೊಂಡ. ಆ ಕ್ಷಣಕ್ಕೆ ಮನಸ್ಸಿನ ಭಾರ ಸ್ವಲ್ಪ ಹಗುರವಾದಂತಾಯಿತು. ಕಣ್ಣೆದುರೇ ಕಾಣಿಸಿಕೊಂಡ ಅವನ ಪ್ರೆಸೆನ್ಸ್ ಮಾತ್ರದಿಂದಲೇ ದಿನವಿಡೀ ಜಮಾಯಿಸಿದ್ದ ಮೌನಕ್ಕೆ ಒಂದು ಅರ್ಥ ಸಿಕ್ಕಂತಾಯಿತು. ಸಂಜೆ ಆಗುತ್ತಿದ್ದಂತೆ ಅವನು ಬಂದ. ಕ್ಲಾಸ್ ಹತ್ತಿರಕ್ಕೆ ಬಂದು ಮಕ್ಕಳ ಬ್ಯಾಗ್ ತೆಗೆದುಕೊಂಡು ಹೋಗುವಾಗ ಅವನು ಕೇಳಿದ, ನೀವು ಆಟೋದಲ್ಲೇನಾ? ಆ ಕ್ಷಣ ನನಗೂ ಅವನ ಜೊತೆಯಲ್ಲೇ ಹೋಗಬೇಕು ಅನ್ನಿಸಿತು. ಹೆಜ್ಜೆ ಮುಂದೆ ಇಡಬೇಕು ಅಂದರೂ ಮನಸ್ಸು ಮಾತ್ರ ನಿಲ್ಲಿಸಿಬಿಟ್ಟಿತು. ನಾನು ಮೆಲ್ಲನೆ, ಇಲ್ಲ, ನೀವು ಹೋಗಿ. ಅವನು ಒಮ್ಮೆ ನನ್ನನ್ನು ನೋಡಿದ. ಏನೋ ಹೇಳಬೇಕು ಅಂದಂತೆ ಕಣ್ಣುಗಳಲ್ಲಿ ಕ್ಷಣಕಾಲ ನಿಂತ. ಆದರೆ ಮಾತು ಬರಲಿಲ್ಲ. ನಾನು ಕಾರಿಡಾರ್ನಲ್ಲಿ ನಿಂತೇ ಉಳಿದೆ. ಅವನು ಮಕ್ಕಳ ಜೊತೆ ಮುಂದೆ ಸಾಗಿದ. ಅವನ ಹೆಜ್ಜೆಗಳ ಶಬ್ದ ದೂರವಾಗುತ್ತಾ ಹೋದರೂ ನನ್ನೊಳಗಿನ ಭಾವನೆ ಮಾತ್ರ ಅಲ್ಲೇ ನಿಂತಿತ್ತು. ಹೋಗಬಹುದಿತ್ತು. ಆದರೂ ಹೋಗದೆ ಉಳಿದ ಕ್ಷಣ ಹೃದಯಕ್ಕೆ ಸ್ವಲ್ಪ ಭಾರವಾಗಿ ಕುಳಿತಿತ್ತು. ಕತೆ ಮುಂದುವರಿಯುತ್ತೆ. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ಕತೆಗಳನ್ನ ಕೇಳ್ತಾ ಇದ್ದೀರಾ. ನೀವು ಕೊಡೋ ಎನರ್ಜಿಯೇ ನನಗೆ ಸಬ್ಸ್ಕ್ರೈಬ್ ಬಟನಲ್ಲಿರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿ ಕತೆಗಳನ್ನ ಕೇಳಿ.